Hi, welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ನಾವು ಒಂದೊಳ್ಳೆ ಬ್ಯೂಟಿಫುಲ್ ಆಗಿರೋ ಪ್ಲೇಸಿಗೆ ಹೋಗ್ತಿದ್ದೀವಿ. ಈ ಒಂದು ಪ್ಲೇಸ್ ಬಂದು ನಮ್ಮ ಶಿವಮೊಗ್ಗದ ಆನಂದಪುರದ ಮಲಂದೂರ್ ಹತ್ತಿರ ಇರುವ ಒಂದು ದುರಂತ ಪ್ರೇಮ ಕಥೆಯ ನೆನಪಿನ ಸ್ಮಾರಕವಾಗಿದೆ. ಇಲ್ಲಿಗೆ ನಾವು ಬರಬೇಕು ಅಂತೇಳಿದರೆ ಶಿವಮೊಗ್ಗದಿಂದ ಆನಂದಪುರ ಬಂದು ಅಲ್ಲಿಂದ ರೈಟ್ ತಗೊಂಡು ನೆಕ್ಸ್ಟ್ ಫಸ್ಟ್ ಲೆಫ್ಟ್ ತಗೋಬೇಕು. ಈ ಪ್ಲೇಸ್ ನೇಮ್ ಬಂದು ಚಂಪಕ ಸರಸು ಅಂತೇಳಿ. ನೇಮ್ ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಯೋಚನೆ ಮಾಡ್ತಿದ್ದೀರಲ್ಲ, ಯಾಕೆ ಆ ನೇಮ್ ಬಂತು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಡೀಟೇಲಾಗಿ ಹೇಳ್ತೀನಿ. ಈ ಕಡೆ ಎಲ್ಲ ಜೋಳ ಹಾಕ್ತಿದ್ದಾರೆ.
ಅಲ್ಲಿ ಇದಕ್ಕೆ ಹೋಗ್ಬೋದಾ? ಹೋಗುತ್ತಾ ಗಾಡಿ?
ನಾವು ಈ ರೋಡ್ ನೋಡಿ ಹೋಗೋಕ್ಕಾಗಲ್ಲ, ವಾಪಸ್ ಹೋಗೋದೇನೋ ಅಂತ ಯೋಚನೆ ಮಾಡ್ತಿದ್ವಿ. ಆದರೆ ಹೋಗ್ಬೋದಂತೆ, ನೋಡೋಣ ಹೆಂಗಿದೆ ರೋಡ್ ಅಂತೇಳಿ. ಇಲ್ಲಿಂದ ಆ ಪ್ಲೇಸ್ವರೆಗೂ ಒಂದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿವರೆಗೂ ಇದೇ ಥರ ಮಣ್ಣು ರೋಡಲ್ಲೇ ಹೋಗಬೇಕು. ಇದೊಂದು ಪ್ರೇಮ ಸ್ಮಾರಕ ಆಗಿರೋದ್ರಿಂದ ಇಲ್ಲಿ ಪ್ರೇಮಿಗಳೇ ಜಾಸ್ತಿ ಬರ್ತಾರೆ. ಹಾಗೆ ಇದು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸೋದಕ್ಕೆ ಇದೊಂದು ಒಳ್ಳೆ ಸ್ಪಾಟ್ ಕೂಡ ಹೌದು. ನೋಡಿ, ಬೋರ್ಡ್ ಕಾಣ್ತಿದೆಯಾ? ಮಹಂತಿನ ಮಠ ಚಂಪಕ ಸರಸು. ಚಂಪಕ ಯಾರಪ್ಪ ಅಂತೇಳಿ ನೀವು ಥಿಂಕ್ ಮಾಡ್ಬೋದು. ಚಂಪಕ ಬೇರೆ ಯಾರೂ ಅಲ್ಲ, ನಮ್ಮ ಕೆಳದಿ ರಾಜರಿದ್ರಲ್ಲ ವೆಂಕಟಪ್ಪ ನಾಯಕ ಅವ್ರ ಹೆಂಡತಿ. ಅವರು ತುಂಬ ಇಷ್ಟಪಟ್ಟು ಮದುವೆ ಆಗಿದ್ರಂತೆ. ಆ ಪ್ರೀತಿಗೋಸ್ಕರನೇ ಕಟ್ಸಿರೋ ಈ ಒಂದು ಪ್ರೇಮ ಸ್ಮಾರಕ. ನೋಡಿ, ಇದೇ ಮಹಂತಿನ ಮಠ ಚಂಪಕ ಸರಸು ಎಂಟ್ರೆನ್ಸು. ಇದು ಪ್ರವೇಶದ ಸಮಯ ಬಂದು morning seven thirty to evening six ಓ ಕ್ಲಾಕ್ವರೆಗೂ ಇರುತ್ತೆ. ಆ ಟೈಮಲ್ಲಿ ನೀವು ಯಾವಾಗಾದರೂ ಬರ್ಬೋದು. ಲವ್ is blind ಅಂತ ಹೇಳ್ತಾರೆ. ಯಾಕೆ ಹೇಳಿ? ಪ್ರೀತಿ ಮಾಡುವಾಗ ಮೇಲು ಕೀಳು, ಬಡವ ಶ್ರೀಮಂತ ಅದೆಲ್ಲ ನೋಡಲ್ಲ. ಹಾಗೆಯೇ ಆಲ್ಮೋಸ್ಟ್ ತುಂಬ ಪ್ರೇಮ ಕಥೆಗಳು ಜಾತಿ ಎಂಬ ಬಲೆಗೇ ಬಲಿಯಾಗೋದು. ಹಾಗೆಯೇ ಈ ಒಂದು ದುರಂತ ಪ್ರೇಮ ಕಥೆ ಕೂಡ ಜಾತಿ ಎಂಬ ಬಲೆಯಿಂದನೇ ಅಂತ್ಯವಾಗಿರೋದು. ಬಿಫೋರ್ ಇಲ್ಲೊಂದು ಇಂಥ ಒಂದು ಒಳ್ಳೆ ಪ್ಲೇಸ್ ಇದೆ ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ. ಯಾಕಂತ ಹೇಳಿದರೆ ಮರ ಗಿಡ ಎಲ್ಲ ಬೆಳ್ಕೊಂಡು ಆ ಒಂದು ಸ್ಮಾರಕ ಕಾಣದೇ ಇರೋ ರೀತಿ ಆಗಿತ್ತು. ಆದರೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಯಶ್ ಅವರ ಯಶೋಮಾರ್ಗ ಟ್ರಸ್ಟಿಂದ ಇದನ್ನು ಪುನರ್ ನಿರ್ಮಾಣ ಮಾಡಿದ್ದಾರೆ. ಆವಾಗಿಂದ ಇದೊಂದು ಪ್ರವಾಸಿ ತಾಣ ಆಗಿದೆ. ಮೊದಲು ಈ ಕಲ್ಲಿನ ಸೇತುವೆ ಏನಿದೆಯಲ್ಲ, ಆ ಕಲ್ಲಿನ ಸೇತುವೆ ಮಾತ್ರ ಇತ್ತು ನಡ್ಕೊಂಡು ಹೋಗೋದಕ್ಕೆ ಆ ಸ್ಮಾರಕದ ಹತ್ರ. ಆದರೆ ಅಕ್ಕಪಕ್ಕ ಹಾಕಿರೋ ಸಳ್ಳ ಎಲ್ಲ ಇರಲಿಲ್ಲ. ಇವಾಗ ಪ್ರವಾಸಿಗರು ಜಾಸ್ತಿ ಆಗಿರೋದ್ರಿಂದ ಅವರ ಮುನ್ನೆಚ್ಚರಿಕೆಗೋಸ್ಕರ ಈ ಥರ ಮಾಡಿರೋದು. ಈ ಒಂದು ಸ್ಮಾರಕದೊಳಗಡೆ ನಂದಿ ವಿಗ್ರಹ ಇದೆ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಈ ಒಂದು ಸ್ಮಾರಕದ ಕೆತ್ತನೆಯ ಶೈಲಿ ಬಂದು ವಿಜಯನಗರ ಹಾಗೂ ಕೆಳದಿ ಶೈಲಿಯಲ್ಲಿದೆ.
ಹೌದು, ಇಲ್ಲೋಡು R C B R C B ಅಭಿಮಾನ ಚಂಪಕ ಸರಸು ಗೋಡೆಯ ಮೇಲೆ.
ಓಯ್, ಚಂಪಕಕ್ಕೆ ಬೆಸ್ತರ ರಾಣಿ ಅಂತ ಯಾಕೆ ಹೆಸರು ಬಂತು?
ಆ್ಯಕ್ಚುಲಿ ಏನಪ್ಪ ಅಂತಂದರೆ ಚಂಪಕ ಸರಸು ಏನಿದ್ದಾಳೆ ಅವಳು ಬೆಸ್ತರ ಕುಟುಂಬದಲ್ಲಿ ಹುಟ್ಟಿರೋವಂಥ ಹುಡುಗಿ, ಆಯಿತಾ. ಅವಳನ್ನು ಏನು ಮಾಡ್ತಾರೆ ಇವರು ವೆಂಕಟಪ್ಪ ನಾಯಕ್ ಏನಿದಾರಲ್ಲ ಅವರು ಈ ಕುದುರೆ ತಗೊಂಡು ಹಿಂಗೆ ಹೋಗ್ತಾ ಇರ್ತಾರೆ, ರೌಂಡ್ಸ್ ಮಾಡ್ತಿರ್ತಾರೆ. ಆ ರೌಂಡ್ಸ್ ಮಾಡೋ ಟೈಮಲ್ಲಿ ಏನಾಗುತ್ತಪ್ಪ ಅಂದರೆ, ಇವಳು ಪ್ರತಿದಿನ ಹೊರಗಡೆ ರಂಗೋಲಿ ಇಡ್ತಾ ಇರ್ತಾಳೆ ಮನೆ ಹೊರಗಡೆ. ಹಾಂ, ಆ ರಂಗೋಲಿ ಇಡೋದನ್ನು ನೋಡ್ಬಿಟ್ಟು ತುಂಬ ಚೆನ್ನಾಗಿರ್ತಾಳಲ್ಲ ಯಾರು ಇವಳು ಅಂತ ಹೇಳ್ಬಿಟ್ಟು ಅವರಿಗೆ ಅವಳ ಮೇಲೆ ಫಸ್ಟ್ ರಂಗೋಲಿ ನೋಡ್ಬಿಟ್ಟು ಅವರಿಗೆ ಅಟ್ರಾಕ್ಟ್ ಆಗಿರುತ್ತೆ. ಒಂದು ದಿವಸ ರಂಗೋಲಿ ಇಡೋ ಟೈಮಲ್ಲಿ ಅವ್ರು ನೋಡ್ತಾರೆ ಅವಳನ್ನು, ಆಯಿತಾ, ಚಂಬ ಸರಸುನ. ಅವಾಗ ಏನಾಗುತ್ತೆ ಅವರಿಗೆ, ಅವಳ ಮೇಲೆ ಲವ್ ಆಗುತ್ತೆ ಲವ್ ಆಗುತ್ತೆ. ನೆಕ್ಸ್ಟ್ ಅದನ್ನು ಹೇಳ್ಬಿಟ್ಟು ಅವಳನ್ನ ಏನು ಮಾಡ್ತಾರೆ, ಎಲ್ಲ ರೀತಿಯಿಂದ ಶಾಸ್ತ್ರೋತ್ತರವಾಗಿ ಹೆಂಗೆ ಮದುವೆ ಆಗ್ಬೇಕು ಅದೇ ಥರ ಮದುವೆ ಕೂಡ ಆಗ್ತಾರೆ. ಆದರೆ ವೆಂಕಟಪ್ಪ ನಾಯಕನ ಒಂದು ಆ ಊರಿನವರು ಗ್ರಾಮಸ್ಥರೆಲ್ಲ ಏನು ಮಾಡ್ತಾರೆ, ಅವಳು ಬೆಸ್ತರ ಹುಡುಗಿ, ಅದೇ ಅದೇ ಗ್ರಾಮಸ್ಥರು ಮೀನ್ಸ್ ಪ್ರಜೆಗಳು, ಅವ್ರೇನು ಮಾಡ್ತಾರೆ ಅಂದರೆ ಇವಳು ಬೆಸ್ತರ ಹುಡುಗಿ ಕೀಳು ಕುಲದವಳು ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಅಣಗ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂಥವಳನ್ನ ರಾಜ ಮದುವೆ ಆಗಿ ಬಂದಾನೆ ಅಂತೇಳಿ. ಆದರೆ ಅವಾಗಿಂದ ಅವಳನ್ನು ಬೆಸ್ತರ ರಾಣಿ ಬೆಸ್ತರ ರಾಣಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಂಗಾಗಿ ಆ ಚಂಪಕ ಸರಸುಗೆ ಬೆಸ್ತರ ರಾಣಿ ಅಂತ ಬಿಟ್ಟು ಹೆಸರು ಬರುತ್ತೆ. ಓಕೆ, ಆಮೇಲೆ ಏನಪ್ಪ ಅಂತಂದರೆ ಅದನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವಳಿಗೆ ಮನ್ಸಿಗೆ ನೋವಾಗ್ಬಿಟ್ಟು ಏನು ಮಾಡ್ತಾಳೆ, ಒಂದು ಹಾಲಲ್ಲಿ ವಜ್ರದ ಪುಡಿಗಳನ್ನು ಹಾಕ್ಕೊಂಡು ಕುಡಿದ್ಬಿಟ್ಟು ಸೂಸೈಡ್ ಮಾಡ್ಕೊಂತಾಳೆ. ಆ ಒಂದು ನೆನಪಿಗೋಸ್ಕರ, ಅವಳ ನೆನಪಿಗೋಸ್ಕರ ಕಟ್ಟಿರುವಂಥ ಕೆರೆ ಈ ಒಂದು ಮಧ್ಯೆ ಇರೋದು ಇದು ಸ್ಮಾರಕ. ಇದು ಆ್ಯಕ್ಚುಲಿ ಏನಪ್ಪ ಅಂತಂದ್ರೆ ತಾಜ್ ಮಹಲ್ಗಿನ್ನ ಹಳೆಯದು ಅಂತ ಹೇಳ್ತಾರೆ.
ಅವ್ರು ಹೇಳ್ದಾಗೆ ನಿಮಗೆ ಗೊತ್ತಾಗಿರ್ಬೋದು ಇವಾಗ ವೆಂಕಟಪ್ಪ ನಾಯಕ ಯಾರು ಅಂತೇಳಿ. ಅವರು ನಮ್ಮ ಕೆಳದಿ ಸಂಸ್ಥಾನದ ದೊರೆಯಾಗಿರ್ತಾರೆ. ಅವರು ಇಕ್ಕೇರಿನ ಎರಡನೇ ರಾಜಧಾನಿಯಾಗಿ ಮಾಡ್ಕೊಂಡಿರ್ತಾರೆ. ಹಾಗೆ ಅಲ್ಲೂ ಆಡಳಿತ ಮಾಡ್ತಾರೆ. ಹಾಗೆ ಕವಲೆದುರ್ಗ ನಗರ ಫೋರ್ಟ್ಗಳಲ್ಲೂ ಕೂಡ ಆಡಳಿತ ನಡೆಸ್ತಾರೆ. ಅವ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ನೀವು ನನ್ನ ಓಲ್ಡ್ ವೀಡಿಯೋಸ್ ನೋಡಿದರೆ ಗೊತ್ತಾಗುತ್ತೆ. ಇಕ್ಕೇರಿ ಹಾಗೂ ಕವಲೆದುರ್ಗ ವೀಡಿಯೋಸಲ್ಲಿ ಅವ್ರ ಬಗ್ಗೆ ಡೀಟೇಲಾಗಿ ಹೇಳಿದ್ದೀನಿ. ನೋಡಿ, ಈ ಸ್ಮಾರಕದ ಮುಂಭಾಗದಲ್ಲಿ ಎರಡು ಆನೆಗಳ ಶಿಲ್ಪಗಳು ಕೂಡ ಇದ್ದಾವೆ. ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ. ಕೆಳದಿ ರಾಜ್ಯದ ಪ್ರಜೆಗಳು ಅವಳನ್ನು ರಾಣಿಯಾಗಿ ಸ್ವೀಕರಿಸಲ್ಲ. ಹಾಗೆ ಅವಳು ಕೀಳು ಕುಲದವಳು, ಬೆಸ್ತರ ಕುಟುಂಬದವಳು ಅಂತ ಎಲ್ಲ ಹೀಯಾಳಿಸಿ ಮಾತಾಡಿರೋದಕ್ಕೆ ಅವಳು ನೊಂದು ಸಾಯ್ತಾಳೆ. ಆದರೆ ವಿಪರ್ಯಾಸ ಏನಪ್ಪ ಅಂತ ಹೇಳಿದರೆ, ಇವತ್ತಿಗೂ ಅವಳ ಹೆಸರು ಶಾಶ್ವತವಾಗಿ ಉಳಿದಿರೋದು ಬೆಸ್ತರ ರಾಣಿ ಚಂಪಕ ಎಂದೇ ಹೊರತು ಕೆಳದಿ ರಾಣಿ ಚಂಪಕ ಅಂತ ಹೇಳಿ ಅಲ್ಲ. ಇಲ್ಲಿನ ಸ್ಥಳೀಯರು ಈ ಪ್ಲೇಸ್ಗೆ ಬೆಸ್ತರ ರಾಣಿ ಚಂಪಕಳ ಕೆರೆ ಅಂತ ಹೇಳಿನೂ ಕರೀತಾರಂತೆ. ಹಾಗೆ ಇಲ್ಲೊಂದು ಶಿವಲಿಂಗ ಕೂಡ ಇದೆ ಇಲ್ಲಿ ಒಳಗಡೆ. ಇಲ್ಲಿ ಡೈಲಿ ಪೂಜೆ ಮಾಡ್ತಾರೆ ಅನ್ಸುತ್ತೆ ನೋಡಿ.
ಇಲ್ಲಿಗೆ ನಮ್ಮ ಚಂಪಕ ಸರಸು ವ್ಲಾಗ್ ಕಂಪ್ಲೀಟ್ ಆಗಿದೆ. Keep watch and subscribe. Tata, bye.